ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಪ್ರತಿಭಟನೆ ನಡೆಸಿರುವ ಘಟನೆ ವಿಜಯಪುರದಲ್ಲಿ ನಡೆದಿದೆ. ಈ ಸಂದರ್ಭದಲ್ಲಿ bjp ಕಾರ್ಯಕರ್ತರು congress ಕಚೇರಿಗೆ ನೂಕಲು ಯತ್ನಿಸಿದಾಗ ಪೊಲೀಸರು bjp ಕಾರ್ಯಕರ್ತರನ್ನು ತಡೆಯಲು ಯತ್ನಿಸಿದರು.
ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಇವತ್ತು ವಿಧಾನಸೌಧದಲ್ಲಿ, ಅಂದ್ರೆ ಶಕ್ತಿಯ ಕೇಂದ್ರ ಅಂತಕ್ಕಂಥದ್ದು ನಾವೇನ್ ಪರಿಗಣಿಸ್ತಾ ಇದೀವಿ. ಇವತ್ತು ವಿಧಾನಸೌಧದಲ್ಲಿ ಏನಪ್ಪಾ ಅಂದ್ರೆ ಇವತ್ತು ದೇಶ ವಿರೋಧ ಅಂತಕ್ಕಂಥ ಘೋಷಣೆ ನಾವು ಕೇಳ್ತಾ ಇದೀವಿ. ಯಾವುದು congress ಪಕ್ಷದ ಇತಿಹಾಸ ಅಂತಕ್ಕಂಥದ್ದು ಹೇಳ್ತಾ ಇದೀವಿ. ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಂತ ಪಕ್ಷ ಅಂತಕ್ಕಂಥದ್ದು ಏನ್ ಹೇಳ್ತಾ ಇದಲ್ಲ congress ಪಾರ್ಟಿ, ಇವತ್ತು ಅದೇ congress ಪಾರ್ಟಿ ಒಬ್ಬ ಕಾರ್ಯಕರ್ತ ಇವತ್ತು ದೇಶ ವಿರೋಧಿ ಘೋಷಣೆ ಆಗ್ತಕ್ಕಂಥದ್ದನ್ನ ನೋಡಿದ್ರೆ ಇವತ್ತು congress ಸ್ಥಿತಿ ಎಲ್ಲಿಗೆ ಮುಟ್ತಾ ಇದೆ ಅಂತಕ್ಕಂಥದ್ದನ್ನ ಇಡೀ ದೇಶದ ಜನ ಇವತ್ತು ಅರ್ಥ ಮಾಡ್ಕೋಬೇಕು. ಆ ರೀತಿ ಏನಪ್ಪಾ ಅಂತಂದ್ರೆ ಇವತ್ತು ಇಡೀ ದೇಶದಲ್ಲಿ ನಾವು ನೋಡ್ತಾ ಇದೀವಿ, ಬಹುತೇಕ ಇಡೀ ವಿಶ್ವ ಇವತ್ತು ಭಾರತದ ಕಡೆಗೆ ತಿರುಗಿ ನೋಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ದಿವಾಳಿ ಅಂಚಿನಲ್ಲಿರ್ತಕ್ಕಂಥ ಪಾಕಿಸ್ತಾನದ ಪರವಾಗಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಒಬ್ಬ congress ಪಾರ್ಟಿಯ ಕಾರ್ಯಕರ್ತ ಇವತ್ತು ಘೋಷಣೆ ಹಾಕ್ತಾ ಇದ್ದಾರೆ ಅಂತಾನೆ ಇವತ್ತು congress ಪಕ್ಷದ ಪರಿಸ್ಥಿತಿ ಯಾವ ಮಟ್ಟಿಗೆ ಮುಟ್ತಕ್ಕಂಥ ನೋಡ್ತಾ ಇದೀವಿ. ಇವತ್ತು ಭಾರತೀಯ ಜನತಾ ಪಾರ್ಟಿ ಒಂದು ದೇಶಭಕ್ತ ಸಂಘಟನೆ ಅಂತಕ್ಕಂಥ ನೋಡ್ತಾ ಇದೀವಿ. ಆದ್ರೆ congress ಪಾರ್ಟಿಲಿ ಇರ್ತಕ್ಕಂಥ ಅನೇಕ ಇವತ್ತೇನಪ್ಪ ಅಂತಂದ್ರೆ ದೇಶ ವಿರೋಧಿ ಚಟುವಟಿಕೆ ನಡೆಸ್ತಾ.